Big boss ಸ್ವಲ್ಪ ಸ್ವಲ್ಪ ಟೈಮಲ್ಲಿ ನೋಡ್ತೀವಿ.
ಯಾರು ನಿಮ್ಮ ಫೇವ್ರೇಟ್?
ಬಿಗ್ ಬಾಸ್ ಅಲ್ಲ, ರಜತ್.
ಓಕೆ, ಯಾರು ಇರಬೇಕು ನಿಮಗೆ ಟಾಪ್ ಫೈನಲ್ಲಿ?
ಟಾಪ್ 5 ಅಲ್ವಾ? ರಜತ್, ಹನುಮಂತು ಆ್ಯಂಡ್ ತ್ರಿವಿಕ್ರಮ್, ಭವ್ಯ, ಅವರೊಬ್ರಿದ್ರಲ್ಲ ಕುಳ್ಳಕ್ಕೆ, ಧನ್ರಾಜ್.
ಓಕೆ, ಈ ವಾರ ಯಾರು ಹೋಗಬೇಕು ಅಂತ ನೋಡ್ತಾ ಇದ್ದೀರಾ?
ಈ ವೀಕಲ್ಲ, ಈ ವೀಕಲ್ಲಿ ಚೈತ್ರ ಅವರು. ಇರಿಟೇಷನ್ ಹೇಳಿದ್ದ ಹೇಳ್ತಾರೆ, ಏನು ಹೇಳ್ತಾರೆ ಅವ್ರಿಗೆ ಅರ್ಥ ಆಗಲ್ಲ, ಹೇಳ್ತಾನೆ ಇರ್ತಾರೆ. ಸುದೀಪ್ ಸರ್ಗೆ ಬೇಜಾರಾಗ್ಬಿಟ್ಟಿದೆ ನೋಡ್ಬಿಟ್ಟು, ಅವ್ರು ಹೋಗ್ಬೇಕು.
ಯಾರು ಫೇವ್ರೇಟ್?
ಸುದೀಪ್.
ಕಂಟೆಸ್ಟೆಂಟ್ ಹೇಳ್ಬೇಕಪ್ಪ.
ಅಣ್ಣ, ಅವ್ರು ಬರ್ತಾರಂತ ಅಷ್ಟೇ ನೋಡೋದು. ಕಂಟೆಸ್ಟೆಂಟಲ್ಲಿ ಯಾರು ಅಷ್ಟೊಂದು ಇಷ್ಟ ಇಲ್ಲ. ಸುದೀಪ್ ಅವ್ರು ಬಂದರೆ ನೋಡ್ತೀನಿ, ಇಲ್ಲಾಂದರೆ ನೋಡಲ್ಲ.
ಯಾರು ನಿಮ್ಮ ಫೇವ್ರೇಟ್?
ಭವ್ಯ.
ಭವ್ಯ ಯಾಕೆ?
ಅಂದರೆ ಅವಳು ತುಂಬ ಸ್ಟ್ರಾಂಗ್ ಆಗಿದ್ದಾಳೆ.
ಓಕೆ, ಯಾರು ಟಾಪ್ ಫೈನಲ್ ಬೇಕು?
ತ್ರಿವಿಕ್ರಮ್, ರಜತ್, ಭವ್ಯ, ಮಂಜು.
ಯಾರು ಈ ವಾರ ಹೋಗ್ಬೇಕು?
ಈ ವಾರ ಚೈತ್ರ. Chaitra Kundapura.
ಯಾರು ಫೇವ್ರೇಟ್?
ಫೇವ್ರೇಟ್ ಇವಾಗ ರಜತ್ ಇಷ್ಟ.
ಟಾಪ್ ಫೈನಲ್ ಯಾರು?
Rajat, Trivikram, Bhavya, Mokshitha doubt, but and Gautami.
ಈ ವಾರ ಯಾರು ಹೋಗ್ಬೇಕು?
Chaitra.
Hanumantha.
Hanumanthu. ಯಾರು ವಿನ್ ಆಗಬೇಕು?
ಅವನೇ ಆಗಲಿ.
ಈ ವಾರ ಯಾರು ಹೋಗ್ಬೇಕು?
ಹೋದ್ರಲ್ಲ ಆಗಲೇ, ಐಶ್ವರ್ಯ ಹೋದ್ಲ.
ಈ ವಾರ ಈ ಸಾಟರ್ಡೆ ಮೋಕ್ಷಿತ ಹೋಗ್ಬೇಕಾ?
ಮೋಕ್ಷಿತ ಹೋಗ್ಲಿ.
ಯಾರು ನಿಮ್ಮ ಫೇವ್ರೇಟ್?
ತ್ರಿವಿಕ್ರಮ್.
ಯಾರು ಟಾಪ್ ಫೈನಲ್ ಇರಬೇಕು?
ತ್ರಿವಿಕ್ರಮ್, ಮಂಜು, ಭವ್ಯ, ಗೌತಮ್.
ಈ ವಾರ ಯಾರು ಹೋಗ್ಬೇಕು?
ಈ ವಾರ ಚೈತ್ರ ಹೋಗ್ಬೇಕು.
ಹಾಯ್, ನಮಸ್ತೆ. ಯಾರು Bigg Boss favourite?
Big ಬಾಸಲ್ಲಿ ಎಲ್ಲರೂ ಫೇವ್ರೇಟ್ ಆಯ್ತಾ? ಬಿಗ್ ಬಾಸ್ನ ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡ್ತಾ ಇದ್ದೀನಿ, ಇವ್ರು ಗೆಲ್ಲಿ ಅವ್ರು ನೋಡಲಿ ಅಂತ ಇಲ್ಲ.
ಹೋಗ್ಲಿ, ಟಾಪ್ ಫೈನಲ್ ಇವ್ರು ಇರಬೇಕು ಅನ್ನೋದಾದ್ರೆ?
ತ್ರಿವಿಕ್ರಮ್, ರಜತ್, ಮಂಜಣ್ಣ, ಅದು ಗೌತಮಿ, ಮತ್ತು ಇನ್ನೊಬ್ರು ಇದ್ದಾರಲ್ಲ ಮೋಕ್ಷಿತ.
ಈ ವಾರ ಯಾರು ಹೋಗಬೇಕು ಅಂತ ಇದೆ?
ಚೈತ್ರ.
ನೆಕ್ಸ್ಟ್ ಏನಾದ್ರು ಸುದೀಪ್ ನಡ್ಸ್ಕೊಡಲ್ಲ ಅಂದ್ರೆ ನೀವು ನೋಡಲ್ವಾ ಬಿಗ್ ಬಾಸ್ನ?
ನೋಡ್ತೀವಿ.
ನೋಡ್ತೀರಾ? ಸುದೀಪ್ಗೋಸ್ಕರ ಅಂತೇನಿಲ್ಲ?
ಇಲ್ಲ, ಸುದೀಪ್ಗೋಸ್ಕರನೇ ಇಷ್ಟು ದಿವಸ ನೋಡ್ತಾ ಇದ್ರಿ. ಅಂದರೆ ನಮ್ಮ ಫ್ಯಾಮಿಲಿಗೆ ಬಿಗ್ ಬಾಸ್ ಒಂಥರ ಇಷ್ಟ ಅಲ್ವಾ, ಅವ್ರು ಹಾಕಿದ್ರೆ ನಾನು ನೋಡಲೇಬೇಕು, ಅದಕ್ಕೆ ನೋಡ್ತೀನಿ.
ಯಾರು ನಿಮ್ಮ ಫೇವ್ರೇಟ್?
ಅಷ್ಟೇ, ಚೈತ್ರ.
ಓಕೆ, ಎಲ್ಲರೂ ಅವ್ರು ಹೋಗ್ಬೇಕು ಅಂತ ಹೇಳ್ತಾರೆ, ನಿಮಗೆ ಅವ್ರ ಇಷ್ಟನಾ?
ಇಲ್ಲಿ ಚೆನ್ನಾಗಿರುತ್ತೆ, ಜಗಳ ಮಾಡ್ಕೊಂಡು ಆರಾಮ ಇರ್ತಲಿ.
ಓಕೆ, ಯಾರು ವಿನ್ ಆಗಬೇಕು?
ಅವರೇ ಆಗಬೇಕು.
ನನ್ನ ಫೇವ್ರೇಟ್ ಬಂದು ಮೋಕ್ಷಿತ.
ಟಾಪ್ ಫೈನಲ್ ಮೋಕ್ಷಿತ.
ಯಾ, ಮೋಕ್ಷಿತ.
ಅವರೊಬ್ಬರೇ ಇರ್ಬೇಕಾ, ಬೇರೆ ಯಾರು ಬೇಡ?
ಮೋಕ್ಷಿತ ಆ್ಯಂಡ್ ಭವ್ಯ ಬೇಡ, because ಅವಳು ಓವರ್ ಆ್ಯಕ್ಟಿಂಗ್ ಮಾಡೋದಾಗಿರಲಿ, ಇಲ್ಲ ಬಕೆಟ್ ಹಿಡಿಯೋದು ಅಂತ ಹೇಳ್ತಾರಲ್ಲ, ಸೊ ಭವ್ಯ ಬೇಡ. ಮೋಕ್ಷಿತ ಆ್ಯಂಡ್ ಹನುಮಂತು. ಆ್ಯಕ್ಚುಲಿ ನಾನು ಹನುಮಂತನೇ ಮರ್ತೋಗ್ಬಿಟ್ಟಿದ್ದೆ ನನ್ನ ಒಂದೇನೋ, ಸೊ ಹನುಮಂತು.
ಈ ವಾರ ಯಾರು ಹೋಗ್ಬೇಕು?
ಭವ್ಯ.
ಯಾರು ನಿಮ್ಮ ಫೇವ್ರೇಟ್?
ನಮ್ಮ ಫೇವ್ರೇಟ್ ರಂಜಿತ್.
ಯಾರು ವಿನ್ ಆಗಬೇಕು?
ನಮಗೆ ವಿನ್ ಆಗೋದು ಬಂದ್ಬಿಟ್ಟು ಹನುಮಂತು.
ಈಗ ಈ ವಾರ ಯಾರು ಹೋಗ್ಬೇಕು?
ಈ ವಾರ ಆಲ್ರೆಡಿ ಈ ವಾರ ಚೈತ್ರ ಅವ್ರು ಹೋಗ್ಬೇಕು ಈ ವಾರ.
ಆ ಚೈತ್ರನ ಕಂಡ್ರೆ ಭಾಷೆ ಕಂಡ್ರೇ ಆಗಲ್ಲ ನಮಗೆ.
ಏನು ರಜತ್ ಅವ್ರ ಜೊತೆ ಗಲಾಟೆ ಮಾಡಿದ್ರೆ ಅಷ್ಟೊಂದು ಬೈಗುಳ ನಮ್ಗೆ ನೋಡೋಕೆ ಆಗ್ತಾಯಿಲ್ಲ. ಫಸ್ಟ್ ಚೈತ್ರ ಹೋದರೆ ನಾವು ಬಿಗ್ ಬಾಸ್ ನೋಡ್ತೀವಿ.
ಯಾರು ನಿಮ್ಮ ಫೇವ್ರೇಟ್?
ನಮ್ಮ ಫೇವ್ರೇಟು ಹನುಮಂತು.
ಯಾರು ಟಾಪ್ ಫೈನಲ್ ಇರಬೇಕು?
ಟಾಪ್ ಫೈನಲ್ಲು ಟಾಪ್ ಒನ್ನಲ್ಲಿ ಹನುಮಂತನೇ ಇರಬೇಕು, ಮಿಕ್ಕಿದ್ದು ಯಾರಾದರೂ ಇದ್ದರು ಓಕೆ.
ಓಕೆ, ಈ ವಾರ ಯಾರು ಹೋಗ್ಬೇಕು ಅಂತ ಇದೆ?
ಈ ವಾರ ರಜತ್.
ರಜತೆ ಹೋಗ್ಬೇಕಾ? ಅದೇ ಯಾಕೆ ಹನುಮಂತಗೆ ಕಾಂಪಿಟೇಟರ್ ಅಂತನಾ?
ಕಾಂಪಿಟೇಟರ್ ಅಂತಲ್ಲ, ಅಂದರೆ ಸ್ವಲ್ಪ ಜಾಸ್ತಿ ಮಾತಾಡಿದ್ರೆ ಆಮೇಲೆ ಯಾರ್ಯಾರು ವೀಕ್ ಇರ್ತಾರೋ ಅವ್ರಿಗೆ ಆವಾಜ್ ಹಾಕ್ತಾರೆ, ಸ್ವಲ್ಪ ಅವ್ರನ್ನ ಎದುರಿಸ್ತಾರೆ ಅಂತ.
ಹನುಮಂತ.
ಹನುಮಂತ. ಟಾಪ್ ಫೈನಲ್ ಯಾರು ಇರ್ಬೇಕು?
ತ್ರಿವಿಕ್ರಮ್ ಬೇಡ, ಮಂಜ ಹನುಮಂತ ಇದ್ರೆ ಹನುಮಂತ ಇರ್ಲಿ, ಮಂಜ ಇರ್ಲಿ, ಧನರಾಜ್ ಇರ್ಲಿ, ಮತ್ತೆ ಇನ್ನ ಇಬ್ರು ಯಾರಾದ್ರು.
ಯಾರು ನಿಮ್ಮ ಫೇವ್ರೇಟ್?
ಹನುಮಂತು.
ಹನುಮಂತು. ಯಾರು ಟಾಪ್ ಫೈನಲ್ ಇರಬೇಕು?
ಟಾಪ್ 5 ಅಲ್ಲಿ ತ್ರಿವಿಕ್ರಮ್.
ಒಬ್ರೇನಾ? ಟಾಪ್ 5.
ಟಾಪ್ 5 ಅಲ್ಲಿ ಯಾರು ಇರ್ಬೇಕೆ? ತ್ರಿವಿಕ್ರಮ್, ಭವ್ಯ, ಮಂಜು.
ಈ ವಾರ ಯಾರು ಹೋಗ್ಬೇಕು?
ಈ ವೀಕ್ ಚೈತ್ರ ಹೋಗ್ಬೇಕು.
ಟಾಪ್ 5.
5 ಅಲ್ಲಿ ರಜತ್, ಮಂಜಣ್ಣ ಆ್ಯಂಡ್ ತ್ರಿವಿಕ್ರಮ್, ಭವ್ಯ, ಗೌತಮ್.
ಈ ಸ್ಯಾಟರ್ಡೆ ಯಾರು ಹೋಗ್ಬೇಕು? Upcoming Saturday.
Saturday Mokshitha.
Hanumantha ಇಷ್ಟ ಆಗ್ತಾನೆ.
ಹೌದಾ? ಯಾರು ವಿನ್ ಆಗ್ಬೇಕು?
ಹನುಮಂತ ಪಾಪ ಬಡವ ಆಗಲಿ ಬಿಡಿ.
ಈ ವಾರ ಯಾರು ಹೋಗ್ಬೇಕು?
ಈ ವಾರ ಯಾರು ಹೋಗ್ತಾರೋ ಇನ್ನ ನಾಮಿನಿ ಬಂದಾಗೇನೆ ಅದು ಗೊತ್ತಾಗೋದು.
ನಿಮಗೆ ಯಾರು ಹೋಗ್ಬೇಕು?
ನಮಗೆ ಏನೋ ಎಲ್ಲರೂ ಒಂದಾಗಿ ಇದ್ದಾರೆ. ಮುಂದೆ ಈ ವಾರ ಏನು ನಡೀತದೋ ಮುಂದೆ ನೋಡಬೇಕು.